ಕಮಲಾಕರ್ ಭಟ್ ಬಂಧನ ಆಗಿದೆ. ನೋಡಿ, ಎಲ್ರಿಗೂ ಜ್ಯೋತಿಷ ಹೇಳ್ತಿದ್ದ ಇವನು, ಅವನದೇ ಭವಿಷ್ಯ ಆತನಿಗೆ ಗೊತ್ತಾಗ್ಲಿಲ್ಲ, ಲಾಕ್ ಆಗಿದ್ದಾನೆ. ಅದು ಕೊಲೆ ಕೇಸ್ನಲ್ಲಿ. ಬಂದ ಬಂದ ಮಹಿಳೆಯರಿಗೆಲ್ಲ ಇವನು ಹಿಂಸೆ ಕೊಡ್ತಿದ್ದ ಅನ್ನುವಂಥ ಆರೋಪಗಳಿದ್ದಾವೆ. ಈಗ ಒಟ್ನಲ್ಲಿ ಮೂವರು ಆರೋಪಿಗಳ ಬಂಧನ ಆಗಿದೆ. ಪ್ರಕರಣದಲ್ಲಿ ಜ್ಯೋತಿಷಿ ಕಮಲಾಕರ್ ಭಟ್ A3 ಆರೋಪಿ ಇವನು, Suchitra A1, Lokanath A2, Akash A4. ನಾಲ್ವರನ್ನ ತಡರಾತ್ರಿ ಕೋರ್ಟ್ಗೆ ಹಾಜರುಪಡಿಸಿದ್ರು ಪೊಲೀಸರು. ಸಿದ್ದಾಪುರದ JMFC ಕೋರ್ಟ್ಗೆ ಪೊಲೀಸರು ಹಾಜರುಪಡಿಸಿ ಅಲ್ಲೂ ಕೂಡ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ ನಿಲ್ಲಿಸಿದ್ರು. ಈಗ ವಸಂತನ ಕೊಲೆಗೆ ನಾಲ್ವರಿಗೆ ನ್ಯಾಯಾಂಗ ಬಂಧನ ಒಪ್ಪಿಸಲಾಗಿದೆ. ನೋಡಿ, ಫೇಸ್ ನೋಡಿರ್ತೀರಿ ನೀವು, ಅದು ನಾಮ ಗೀಮ ಹಾಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ, ನಾರ್ಮಲ್ ಆಗಿ ಗೊತ್ತಾಗಲ್ಲ ಅದು. ಅದೊಂದು ಮುಖ ಬೇರೆ, ಇದೊಂದು ಮುಖ ಬೇರೆ. ಅದಕ್ಕೆ ಕಾರವಾರ ಜೈಲಿಗೆ ಬಂಧಿತ ಆರೋಪಿಗಳನ್ನ ರವಾನೆ ಮಾಡಿದ್ದಾರೆ. ಉತ್ತರ ಕನ್ನಡದಲ್ಲಿ ಕಮಲಾಕರ್ ಭಟ್ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಯಾಕಂದ್ರೆ ಜನರು ಹೆಂಗ್ ನಂಬ್ತಿದ್ರು ಅಂತ ಹೇಳಿದ್ರೆ, ಜ್ಯೋತಿಷ್ಯ ಅದೇನೋ ಇರಲಿ, ಅವ್ರವ್ರ ನಂಬಿಕೆ ನಂಬ್ಕೊಳ್ಳಿ, ಅವ್ರವ್ರ ದುಡ್ಡು. ಆದ್ರೆ ಈ ವ್ಯಕ್ತಿನ ಹೆಂಗ್ ನಂಬಿದ್ರು ಅಂತ ಹೇಳಿದ್ರೆ, ಈತ ಹೇಳೋದೆಲ್ಲ ನಿಜ ಅಂತ ಅನ್ಕೊಂಡಿದ್ರು. ಆದ್ರೆ ಈತ ಅಕ್ರಮ ಸಂಬಂಧ ಇಟ್ಕೊಂಡಿದ್ದ ಆ ಮಹಿಳೆ ಜೊತೆಗೆ ಅಂತ ಹೇಳಿ ಸಿದ್ದಾಪುರ ಠಾಣೆಗೆ ಮುತ್ತಿಗೆ ಹಾಕ್ಬಿಟ್ರು ಗ್ರಾಮಸ್ಥರು. SP Deepan ಎದುರೇ ಅವ್ರಿಗೊಪ್ಪ ಗ್ರಾಮಸ್ಥರು ಆಕ್ರೋಶ ಹೊರ ಹಾಕಿದ್ದಾರೆ. ಹಾಗಾದ್ರೆ ಏನಿದು ಪ್ರಕರಣ ಹಿನ್ನೆಲೆ ನೋಡ್ತಾ ಹೋದ್ರೆ ನಾವು, 20 ವರ್ಷದ ಹಿಂದೆ ಮಹೇಶ್ ಸುಚಿತ್ರ ಪ್ರೀತಿಸಿ ಮದುವೆಯಾಗಿರ್ತಾರೆ. ಕಳೆದ ಹಲವು ವರ್ಷಗಳಿಂದ ಬೆಂಗಳೂರಿನಲ್ಲಿ ದಂಪತಿ ವಾಸ ಮಾಡ್ತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಆಕ್ಟಿವ್ ಆಗಿದ್ಲು ಸುಚಿತ್ರ, ಸಿಕ್ಕಾಪಟ್ಟೆ ರೀಲ್ಸ್ ಮಾಡ್ತಿದ್ಲು ಅವಳು, ನೋಡಿದೀವಿ ನಾವು. ಫೇಸ್ಬುಕ್ ಮೂಲಕ ಹಲವರನ್ನ ಸಂಪರ್ಕ ಮಾಡಿದ್ಲು ಸುಚಿತ್ರ. ಇದರಲ್ಲಿ ಜ್ಯೋತಿಷಿ ಕಮಲಾಕರ್ ಭಟ್ ಕೂಡ ಒಬ್ಬ. ಮೆಸೇಜ್ ಮೂಲಕ ಆರಂಭವಾಗುತ್ತೆ ಇವರಿಬ್ಬರದು ಸ್ನೇಹ. ಮನೆ ಬಿಟ್ಟು ಹೋಗುವ ಹಂತಕ್ಕೆ ಹೋಗಿತ್ತಿದು, ಅಂದ್ರೆ ಬಹಳ ಆಳವಾಗಿ ಹೋಗಿತ್ತಂತಿದು ಫ್ರೆಂಡ್ಶಿಪ್. ಕಳೆದ 6 ತಿಂಗಳ ಹಿಂದೆ ಊರಿನ ಮನೆಯಲ್ಲಿ ಗಂಡನ ಕೂಡಿ ಹಾಕಿ ಎಸ್ಕೇಪ್ ಆಗ್ತಾಳೆ ಇವಳು. ಇಬ್ಬರು ಮಕ್ಕಳ ಜೊತೆ ಈ ಕಮಲಾಕರನ್ ಜೊತೆಗೆ ಹೋಗ್ಬಿಟ್ಲು ಅವನ ಮನೆಗೆ ಜ್ಯೋತಿಷಿ. ಈ ಗಲಾಟೆ ನಂತರ ಅನಾರೋಗ್ಯಕ್ಕೆ ತುತ್ತಾಗ್ತಾರೆ ಸುಚಿತ್ರ ಪತಿ ಮಹೇಶ್. ಮಹೇಶ್ಗೆ ಅಣ್ಣನಾದಂತಹ ವಸಂತ ಆಶ್ರಯ ಕೊಟ್ಟಿದ್ದ. ಈ ಮಧ್ಯೆ ತಂದೆ ಮಹೇಶ್ಗೆ ಮೆಸೇಜ್ ಮಾಡಿರ್ತಾಳೆ ಅವಳ ಮಗಳು. ಅಂದ್ರೆ ಈ ಸುಚಿತ್ರ ಟಾರ್ಚರ್ ಕೊಡೋದು, ಕಿರುಕುಳ ಕೊಡೋದು, ಸೇವ್ ಮೀ ಅಪ್ಪ ಅಂತ ಮೆಸೇಜ್ ಮಾಡ್ತಾಳೆ. ಈ ವಿಚಾರ ತಿಳಿದು ಅಣ್ಣನನ್ನ ಮಗಳ ರಕ್ಷಣೆ ಮಾಡೋಕೆ ಹೇಳಿದ್ದ ಮಹೇಶ ಮೊನ್ನೆ ಶಿವಮೊಗ್ಗ ಠಾಣೆಗೆ ದೂರು ಕೊಡೋಕೆ ಹೋಗಿದ್ದಂತಹ ವಸಂತ ಮಹೇಶ್ ಪುತ್ರಿ ಜೊತೆ ದೂರು ಕೊಡೋಕೆ ವಸಂತ ಹೋಗಿರ್ತಾನೆ. ಆದರೆ ಅಪ್ರಾಪ್ತಿ ಆದ ಕಾರಣ ದೂರನ್ನ ಪೊಲೀಸರು ತಗೊಳ್ಳಲ್ಲ. ಶಿರಸಿ ಮಕ್ಕಳ ರಕ್ಷಣಾ ಇಲಾಖೆಗೆ ದೂರು ಕೊಡೋಕೆ ಸೂಚನೆ ಕೊಡ್ತಾರೆ. ಅದರಂತೆ ಮಕ್ಕಳ ರಕ್ಷಣಾ ಇಲಾಖೆಗೆ ದೂರು ನೀಡಿ ಬಂದಿದ್ರು. ಈ ಮಧ್ಯೆ ಮೊನ್ನೆ ರಾತ್ರಿ ಊಟ ಮಾಡ್ತಿದ್ದಾಗ ಸುಚಿತ್ರ ಗ್ಯಾಂಗ್ ದಾಳಿ ಮಾಡುತ್ತೆ.
ಸುಚಿತ್ರನಪ್ಪ ನೋಡಿ ಅವನೆಂಥ ಅಪ್ಪ, ಮಗಳ ಅಕ್ರಮ ಸಂಬಂಧಕ್ಕೆ ಇವನು ಸಾಥ್ ಕೊಡ್ತಿದ್ದ. ಹಲವರು ದಾಳಿ ಮಾಡಿಬಿಡ್ತಾರೆ, ಮಗಳನ್ನ ಕಳಿಸುವಂತೆ ಚಾಕು ಇರಿತಾರೆ. ಅವಾಗ ರಕ್ಷಣೆಗೆ ಬಂದಂಥ ಮಹೇಶ, ವಸಂತು ಪಕ್ಕದ ಮನೆ ಕುಮಾರ್ ಮೇಲೆ ಅಟ್ಯಾಕ್ ಆಗುತ್ತೆ. ಈ ವೇಳೆ ವಸಂತ್ ಎದೆಗೆ ಚಾಕು ಇರುತ್ತೆ ಗ್ಯಾಂಗು. ಈ ವೇಳೆ ಊರು ಹೊರಭಾಗದಲ್ಲಿ ಕಮಲಾಕರ್ ಭಟ್ ಇದ್ದಂತೆ. ಸಿದ್ದಾಪುರದಲ್ಲೇ ಇದ್ದು ದಾಳಿಗೆ ಸೂಚನೆ ಕೊಟ್ಟಿದ್ದಾನೆ ಈ ಕಳ್ಳ ಜ್ಯೋತಿಷಿ ಅನ್ನುವಂಥ ಆರೋಪ ಇದೆ. ನೋಡ್ರಿ, ಜ್ಯೋತಿಷ್ಯ ಹೇಳುವಂತಹ ಒಬ್ಬ ಜ್ಯೋತಿಷಿ ಬೇರೆಯವ್ರದೆಲ್ಲ ಜೀವನ ಉದ್ಧಾರ ಮಾಡು ನೀನು, ಹಂಗಾಗತ್ತೆ ಹಿಂಗಾಗತ್ತೆ ಅಂತೇಳಿ ಕೊನೆಗೆ ಅವನ ಹಣೆ ಬರನೆ ಬರೋಕ್ಕಾಗಲಿಲ್ಲ ಅವನಿಗೆ. ಮುಂದೇನಾಗುತ್ತೆ ಅಂತ ಅವನಿಗೆ ಗೊತ್ತಿರಲಿಲ್ಲ. ಈಗ ಲಾಕ್ ಆಗಿದ್ದಾನೆ. ಬೇರೆಯವ್ರ ಸಂಸಾರ ಹಾಳು ಮಾಡಿದಲ್ಲದೆ ಕೊಲೆ ಮಾಡುವಂಥ ಒಂದು ಪ್ಲಾನ್ ಕೂಡ ಈತ ಹೇಳಿಕೊಟ್ಟಿದ್ದ ಅನ್ನುವಂಥ ಆರೋಪಗಳು ಕೇಳಿಬಂದಿದೆ. ಕಮಲಾಕರ್ ಭಟ್ ಖ್ಯಾತ ಜ್ಯೋತಿಷಿಯಾಗಿದ್ದಾನೆ.
ಸರ ಇವಾಗ ಊರಲ್ಲೆಲ್ಲ ಇದೀನಿ ಸರ್.
ಸರ್,
ಇವಾಗ ನೀವು ಏನ್ ಸ್ಟೇಟ್ಮೆಂಟ್ ತಗೊಂಡಿದ್ದೀರಿ, ಏನ್ ರೈಟಿಂಗ್ ತಗೊಂಡಿದ್ದೀರಿ, ಎಲ್ಲ ನಮ್ಗೆ ಎಲ್ಲರಿಗೂ ತಿಳಿಸ್ಬೇಕು ಸರ್. ಇವಾಗ ಅಲ್ಲಿ ಇವಾಗ ನಮ್ಗೆ ತಿಳಿಸ್ಬೇಕು ಸರ್.
ಒಂದ್ ನಿಮಿಷ
ಇವಾಗ ಯಾಕಂದ್ರೆ ಸರ್ ಎಷ್ಟೋ ಕೇಸ್ಗಳು ಚೇಂಜ್ ಆಗ್ತದೆ ಸರ್.
ಮೊದಲು ಅವಳು ಬೆಳಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಸರ್. ಅವಳು ಕಲ್ಚರ್, ಅವಳು ಆಕ್ಟಿವಿಟಿ ಇಡೀ ಸಿದ್ದಾಪುರ ಗೊತ್ತಿದೆ, ಸ್ಟೇಷನ್ ಗೊತ್ತಿದೆ. ಯಾಕಂದ್ರೆ ಈಗಾಗಲೇ ಇಡೀ ಸಿದ್ದಾಪುರದಲ್ಲೂ ಗೊತ್ತಿದೆ, ಸ್ಟೇಷನ್ ಅಲ್ಲೂ ಆಫೀಸರ್ ಮೇಲೂ ಈಗಾಗಲೇ ಲಾಕ್ಡೌನ್ ಟೈಮ್ ಮೇಲೆ ಗಲಾಟೆಗಳಾಗಿದೆ. ಅವಳ ಆಕ್ಟಿವಿಟಿ ಏನಂತ ಗೊತ್ತಿದೆ. ಆದ್ರೆ ಅವಳು ಅವ್ರ ಮನೆಗೆ ಯಾಕೆ ಪ್ರೊಟೆಕ್ಟ್ ಕೊಡ್ಲಿಲ್ಲ ನಿನ್ನೆ? ಸರ್, ಬೆಳಿಗ್ಗೆ ಅವಳು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಮಗಳು. ಯಾಕೆ
ಯಾಕೆ ಕೊಟ್ಟಿಲ್ಲ? ಯಾಕೆ ಕೊಟ್ಟಿಲ್ಲ ನೀವು?
ಕೊಟ್ಟಿದ್ರೆ ಆಗ್ತಿತ್ತ ಸರ್?
ಮಾತಾಡೋದು.
ಬೆಳಗ್ಗೆ ಕಂಪ್ಲೇಂಟ್ ಆದಾಗ ಯಾಕೆ ರಕ್ಷಣೆ ಕೊಡ್ಲಿಲ್ಲ?
ಒಂದ್ ನಿಮಿಷ ಸರ್.
ಅವ್ರಿಗೆ ಶಿಕ್ಷೆ ಹಾಕಿ.